ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನ ಪ್ರತಿಜ್ಞೆಯನ್ನು ಕೇಳಿ ಭಯಗ್ರಸ್ತನಾದ ಸೈಂಧವನಿಗೆ ದ್ರೋಣನು ದುರ್ಯೋಧನನು ಸಮಾಧಾನಗಳನ್ನು ಹೇಳಿದುದು ಎಂಬ ಎಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಪಾಂಡವರ ಕಡೆಯಿಂದ ಹೊರಟ ಈ ಉತ್ಸಾಹ ಕೋಲಾಹಲಗಳು ಅತ್ತಲಾಗಿ ಕೌರವರ ಕಿವಿಗೆ ಕೇಳಿಸಿತು. ಇದರ ಕಾರಣವನ್ನು ಜಯದ್ರಥನು ತನ್ನ ಚಾರರ ಮೂಲಕವಾಗಿ ತಿಳಿದುಕೊಂಡನು. ಅದನ್ನು ಕೇಳಿ ಅವನನ್ನು ದುಃಖದಿಂದಲೂ ಭಯದಿಂದಲೂ ಮನಸ್ಸಿಗೆ ಏನೂ ತೋರದೆ ಚಿಂತಾ ಸಮುದ್ರದಲ್ಲಿ ಮುಳುಗಿದಂತಾಗಿ ಮನಸ್ಸಿನಲ್ಲಿ ವಿಧ ವಿಧವಾಗಿ ಗುಣಿಸುತ್ತಾ ದುರ್ಯೋಧನನೊಡನೆ ಎಲ್ಲ ರಾಜರು ಸೇರಿದ್ದ ಸಭೆಗೆ ಬಂದನು. ಭಯದಿಂದಲೂ ಚಿಂತೆಯಿಂದಲೂ ಮುಖದಲ್ಲಿ ಕಳೆಗೆಟ್ಟು ಲಜ್ಜೆಯಿಂದ ಬಂದು ಆ ರಾಜರ ಮುಂದೆ ಹೀಗೆಂದು ಮೊರೆಯಿಟ್ಟನು. ಎಲೈ ರಾಜರೇ, ಪಾಂಡುವಿನ ಪತ್ನಿಯಲ್ಲಿ ಇಂದ್ರನಿಗೆ ಜಾರತ್ವದಿಂದ ಹುಟ್ಟಿದ ಆ ನೀಚ ಬುದ್ಧಿಯುಳ್ಳ ಅರ್ಜುನನು ನನ್ನನ್ನು ನಾಳೆಯೇ ಯಮಪುರಿಗೆ ಕಳುಹಿಸುವುದಾಗಿ ಸಂಕಲ್ಪಿಸಿರುವನು. ತನ್ನ ಪುತ್ರ ವಧಕ್ಕೆ ನನ್ನೊಬ್ಬನನ್ನೇ ಮುಖ್ಯ ಕಾರಣನನ್ನಾಗಿ ತಿಳಿದು ಈ ಪ್ರತಿಜ್ಞೆ ಮಾಡಿರುವಂತೆ ಈ ಪ್ರತಿಜ್ಞೆಯನ್ನು ಮಾಡಿರುವನಂತೆ. ಇನ್ನು ಮೇಲೆ ನಾನು ಈ ಯುದ್ಧ ಭೂಮಿಯಲ್ಲಿ ನಿಂತರೆ ಬದುಕುವ ಹಾಗಿಲ್ಲ. ನಾನು ನನ್ನ ಮನೆಗೆ ಹೋಗಿ ಮನೆಗೆ ಹೋಗಿ ಸೇರಿ ನನ್ನ ಪ್ರಾಣವನ್ನಾದರೂ ಉಳಿಸಿಕೊಳ್ಳುವೆನು. ನಿಮಗೆ ಮಂಗಳವಾಗಲಿ. ನೀವೆಲ್ಲರೂ ನಿಮ್ಮ ಅಸ್ತ್ರ ಬಲದಿಂದ ನನ್ನನ್ನು ಆ ಅರ್ಜುನನ ಕೊಲೆಗೀಡಾಗದಂತೆ ಕಾಪಾಡುವುದಾಗಿ ಅಭಯವನ್ನಾದರೂ ಕೊಡಿರಿ. ಈಗ ನಮ್ಮ ಕಡೆಯಲ್ಲಿರುವ ದ್ರೋಣ, ಕರ್ಣ, ಕೃಪ, ದುರ್ಯೋಧನ, ದುಶ್ಯಾಸನ, ಶಲ್ಯ, ಬಾಹ್ಲೀಕಾದಿ ಮಹಾವೀರರು ಯಮನ ಕೈಗೆ ಸಿಕ್ಕಿದವನನ್ನಾದರೂ ರಕ್ಷಿಸಿಕೊಳ್ಳಲು ಸಮರ್ಥರು. ಇನ್ನು ಆ ಅರ್ಜುನನೊಬ್ಬನು ನನ್ನನ್ನು ಕೊಲ್ಲಲು ಬಂದರೆ ಅವನನ್ನು ತಡೆಯುವುದು ನಿಮಗೊಂದು ಕಷ್ಟವೇ? ನೀವೆಲ್ಲರೂ ನನ್ನನ್ನು ರಕ್ಷಿಸಲಾರದೆ ಕೈಬಿಟ್ಟರೆ ನಾನು ಮಾಡುವುದೇನಿದೆ? ಆ ಪಾಂಡವರ ಪ್ರತಿಜ್ಞೆಯನ್ನು ಕೇಳಿ ನನಗೆ ಮಹತ್ತಾದ ಭೀತಿಯುಂಟಾಗಿದೆ. ಮೂರ್ಛಿತನಿಗೆ ಹೇಗೋ ಹಾಗೆ ಈಗ ನನ್ನ ಅಂಗಾಂಗಗಳೆಲ್ಲವೂ ನಡುಗುತ್ತಿವೆ. ಆ ಗಾಂಡೀವಧಾರಿಯು ನನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವುದು ಸುಳ್ಳಲ್ಲ. ಅದು ಪುತ್ರ ವಿಯೋಗದಿಂದ ಉಂಟಾದ ಈ ಮಹಾ ವ್ಯಸನ ಕಾಲದಲ್ಲಿಯೂ ಆ ಪಾಂಡವ ಸೈನಿಕರು ಸಂತೋಷದಿಂದ ಕೂಗುತ್ತಿರುವುದನ್ನು ನೋಡಿರಿ. ಅರ್ಜುನನು ಪ್ರತಿಜ್ಞೆ ಮಾಡಿದ ಮೇಲೆ ದೇವಾಸುರ ಗಂಧರ್ವ ರಾಕ್ಷಸರಿಗಾಗಲಿ ಉರಗರಿಗಾಗಲಿ ಅದನ್ನು ತಿರುಗಿಸಲು ಸಾಧ್ಯವಿಲ್ಲ. ಇನ್ನು ಸಾಮಾನ್ಯ ರಾಜರ ಪಾಡೇನು? ಆದುದರಿಂದ ಎಲೈ ರಾಜ ರಾಜಶ್ರೇಷ್ಠರೇ, ನನಗೆ ಅನುಜ್ಞೆಯನ್ನು ಕೊಡಿರಿ. ನಿಮಗೆ ಮಂಗಳವಾಗಲಿ. ಪಾಂಡವರ ಕಣ್ಣಿಗೆ ಬೀಳದಂತೆ ನಾನು ಎಲ್ಲಿಯಾದರೂ ಓಡಿ ಹೋಗಿ ತಲೆ ತಪ್ಪಿಸಿಕೊಳ್ಳುವೆನು ಎಂದನು.
ಧೃತರಾಷ್ಟ್ರ ಮಹಾರಾಜ, ಹೀಗೆ ಭಯದಿಂದ ಕಳವಳಿಸುತ್ತಾ ದೈನ್ಯದಿಂದ ಮೊರೆಯಿಡುತ್ತಿರುವ ಸೈಂಧವನನ್ನು ನೋಡಿ ನಿನ್ನ ಮಗನಾದ ದುರ್ಯೋಧನನು ಮುಂದೆ ತನ್ನ ಕಾರ್ಯಗೌರವವನ್ನು ದೃಷ್ಟಿಯಲ್ಲಿಟ್ಟು ಹೀಗೆಂದನು. ಜಯದ್ರಥ, ನೀನು ಹೀಗೇಕೆ ಹೆದರುವೆ? ಭಯಪಡಬೇಡ. ಇಷ್ಟು ಮಂದಿ ವೀರರ ನಡುವೆ ಇರುವಾಗ ನಿನ್ನನ್ನು ಯಾವನು ತಾನೇ ಕೆಣಕಬಲ್ಲನು? ಮದದಾನೆಯ ಬಲವುಳ್ಳ ಆ ಕ್ಷತ್ರಿ ಈ ಕ್ಷತ್ರಿಯ ವೀರರ ಗುಂಪನ್ನು ನೋಡಿದ ಮಾತ್ರಕ್ಕೆ ದೇವೇಂದ್ರನಾದರೂ ನಡುಗುವನು. ನಾನು ಸೂರ್ಯಪುತ್ರನಾದ ಈ ಕರ್ಣನು, ಚಿತ್ರಸೇನನು, ವಿವಿಂಶತಿ, ಭೂರಿಶ್ರವಸ್ಸು, ಶಲನು, ಶಲ್ಯನು, ವೃಷಸೇನನು, ಪುರುಮಿತ್ರನು, ಜಯನು, ಭೋಜನು, ಕಾಂಭೋಜನು, ಸುದಕ್ಷಿಣನು, ಸತ್ಯವ್ರತನು, ದುಶ್ಯಾಸನ, ದುರ್ಮುಖ, ವಿಕರ್ಣನು, ಸುಬಾಹು, ಕಳಿಂಗನು, ಅವಂತಿ ದೇಶದ ವಿಂದಾನುವಿಂದರು, ದ್ರೋಣ, ಅಶ್ವತ್ಥಾಮರು, ಶಕುನಿ, ಮಹಾಬಲಾಢ್ಯನು, ಮಾಯಾವಿಯು ಆದ ಆಲಂಬುಸನೆಂಬ ರಾಕ್ಷಸನು, ಇವರೇ ಮೊದಲಾಗಿ ಇನ್ನು ನಾನಾ ದೇಶದ ರಾಜರು ತಮ್ಮ ತಮ್ಮ ಸೈನ್ಯಗಳೊಡನೆ ನಮ್ಮ ಪಕ್ಷದಲ್ಲಿರುವರು. ಅವರೆಲ್ಲರೂ ನಿನ್ನನ್ನು ನಿರಪಾಯವಾಗಿ ರಕ್ಷಿಸುವರು. ನಿನ್ನ ಮನಸ್ಸಿನಲ್ಲಿರುವ ಭಯವನ್ನು ಬಿಡು. ನೀನಾದರೂ ಸಾಮಾನ್ಯನಲ್ಲ, ಸ್ವತಃ ಶೂರನು, ರಥಿಕ ಶ್ರೇಷ್ಠನು. ಇಂತಹ ನೀನು ಪಾಂಡವರಿಗಾಗಿ ಭಯಪಡುವುದೆಂದರೇನು? ನನ್ನ ಕಡೆಯ ಅಕ್ಷೌಹಿಣಿ ಸೈನ್ಯಗಳೆಲ್ಲವೂ ನಿನ್ನ ರಕ್ಷಣೆಯಲ್ಲಿ ಎಚ್ಚರಗೊಂಡಿರುವವು, ತಮ್ಮ ಶಕ್ತಿ ಮೀರಿ ಯುದ್ಧ ಮಾಡುವವು. ಹೆದರಬೇಡ, ಧೈರ್ಯದಿಂದಿರು ಎಂದನು. ಹೀಗೆ ದುರ್ಯೋಧನನು ಧೈರ್ಯವನ್ನು ಕೊಟ್ಟ ಮೇಲೆ ಅದೇ ರಾತ್ರಿ ನಿನ್ನ ಅಳಿಯನು, ಅಂದರೆ ಆ ಜಯದ್ರಥನು, ದುರ್ಯೋಧನನನ್ನು ಕರೆದುಕೊಂಡು ಸೇನಾಪತಿಯಾದ ದ್ರೋಣನ ಬಳಿಗೆ ಹೋದನು. ಆ ದ್ರೋಣನ ಪಾದಗಳನ್ನು ಅಪ್ಪಿಕೊಂಡನು, ಅವನಿಗೆ ನಮಸ್ಕರಿಸಿದನು. ಆ ದ್ರೋಣನ ಪಕ್ಕದಲ್ಲಿ ವಿನಯದಿಂದ ಕುಳಿತು ಹೀಗೆಂದು ಪ್ರಶ್ನೆ ಮಾಡಿದನು. ಆಚಾರ್ಯ, ಗುರಿ ತಪ್ಪದೆ ಹೊಡೆಯುವುದು, ದೂರಕ್ಕೆ ಬಾಣವನ್ನೆಸೆಯುವುದು, ಹಸ್ತಲಾಘವ ದೀರ್ಘದೃಢವಾಗಿ ಹೊಡೆಯುವುದು, ಈ ಕಾರ್ಯಗಳಲ್ಲಿ ನನಗೂ ಆ ಅರ್ಜುನನಿಗೂ ಇರುವ ತಾರತಮ್ಯವೇನೆಂಬುದು ನಿಮಗೆ ತಿಳಿದಿರುವುದರಿಂದ ಅದರ ತತ್ವವನ್ನು ನಿನ್ನಿಂದ ನಾನು ತಿಳಿಯಬೇಕೆಂದಿರುವೆನು, ಅದನ್ನು ತಿಳಿಸಬೇಕು ಎನ್ನಲು ದ್ರೋಣನು, ಓ ಜಯದ್ರಥ, ನೀನು ಕೇಳುವುದು ನ್ಯಾಯವೇ. ನಿಮ್ಮಿಬ್ಬರಿಗೂ ನಾನೇ ಶಿಕ್ಷಾಚಾರ್ಯನು. ನಿನಗೂ ಅರ್ಜುನನಿಗೂ ನಾನು ಭೇದ ಬುದ್ಧಿಯಿಲ್ಲದೆ ಉಪದೇಶ ಮಾಡಿದೆನು. ಆದರೆ ಅಭ್ಯಾಸ ಬಲದಿಂದಲೂ ಕಠಿಣವಾದ ಗುರುಕುಲ ವಾಸದಿಂದಲೂ ಅರ್ಜುನನೇನೋ ನಿನಗಿಂತಲೂ ಮೇಲೆನಿಸಿರುವನು. ಆದರೂ ನೀನು ಅರ್ಜುನನಿಗಾಗಿ ಹೆದರಬೇಕಾಗಿಲ್ಲ. ನಿನ್ನನ್ನು ಆ ಭಯದಿಂದ ರಕ್ಷಿಸಲು ನಾನಿರುವೆನು. ನನ್ನಿಂದ ರಕ್ಷಿಸಲ್ಪಡತಕ್ಕವನನ್ನು ದೇವತೆಗಳಾದರೂ ವಧಿಸಲಾರರು. ಆ ಅರ್ಜುನನಿಗೆ ಪ್ರವೇಶಿಸುವುದಕ್ಕೆ ಸಾಧ್ಯವಿಲ್ಲದಂತೆ ನಾನು ನಾಳೆ ಸೇನಾ ವ್ಯೂಹವನ್ನು ರಚಿಸುವೆನು. ಆದುದರಿಂದ ನೀನು ಹೆದರದೆ ಯುದ್ಧಕ್ಕೆ ನಿಲ್ಲು. ಕ್ಷತ್ರಿಯ ಧರ್ಮವನ್ನು ಪಾಲಿಸು. ನಿನ್ನ ಪಿತೃ ಪಿತಾಮಹರ ಧರ್ಮ ಮಾರ್ಗವನ್ನು ಹಿಂಬಾಲಿಸು. ನೀನು ವಿದ್ಯುಕ್ತವಾಗಿ ವೇದಗಳನ್ನು ಓದಿರುವೆ, ಅಗ್ನಿಹೋತ್ರಗಳನ್ನು ನಡೆಸಿರುವೆ, ಹಲವು ಯಜ್ಞಗಳನ್ನು ಮಾಡಿರುವೆ. ಮೃತ್ಯುವು ಅರ್ಜುನನು ಮೃತ್ಯುವು ಅರ್ಜುನನು ನನ್ನನ್ನು ನಾಳೆಯೇ ಯಮಪುರಿಗೆ ಕಳುಹಿಸುವುದಾಗಿ ಸಂಕಲ್ಪಿಸಿರುವನು. ತನ್ನ ಪುತ್ರ ವಧಕ್ಕೆ ನನ್ನೊಬ್ಬನನ್ನೇ ಮುಖ್ಯ ಕಾರಣನನ್ನಾಗಿ ತಿಳಿದು ಪ್ರತಿಜ್ಞೆಯನ್ನು ಮಾಡಿರುವನಂತೆ. ಆದರೂ ಮೃತ್ಯುವು ನಿನಗೆ ಅಷ್ಟು ಭಯಂಕರವಾಗಿ ಒದಗಲಾರದು. ಅಲ್ಲದೆ ಎಷ್ಟೇ ಮಹಾಭಾಗ್ಯವನ್ನು ಪಡೆದಿದ್ದರೂ ಭಯಶೀಲರಾದ ರಾಜರಿಗೆ ಲಭಿಸದ ದಿವ್ಯ ದಿವ್ಯ ಲೋಕವನ್ನು ನೀನು ಪಡೆಯಬಹುದು. ನಿನ್ನ ಭುಜ ವೀರ್ಯದಿಂದ ಲಭಿಸತಕ್ಕ ಉತ್ತಮ ಲೋಕಗಳನ್ನು ನೀನು ಹೊಂದುವೆ. ಆದುದರಿಂದ ನೀನು ಯುದ್ಧದಲ್ಲಿ ಸಾಯುವುದಕ್ಕಾಗಿ ಹೆದರಬಾರದು. ಅಷ್ಟೇಕೆ, ಈ ಕುರುಗಳಾಗಲಿ, ಆ ಪಾಂಡವರಾಗಲಿ, ವೃಷ್ಣಿಗಳಾಗಲಿ, ಇತರ ಮನುಷ್ಯರಾಗಲಿ, ನಾನಾಗಲಿ, ಕೊನೆಗೆ ನನ್ನ ಮಗನಾದ ಅಶ್ವತ್ಥಾಮನೇ ಆಗಲಿ, ಯಾರೂ ಇಲ್ಲಿಯೇ ಶಾಶ್ವತವಾಗಿ ಇರತಕ್ಕವರಲ್ಲ. ಇದನ್ನು ನೀನು ಚೆನ್ನಾಗಿ ನೆನಪಿನಲ್ಲಿಡು. ಕಾಲವು ಬಲವತ್ತರವಾದುದು. ಅದು ಅವರವರ ಸರದಿಯ ಮೇರೆಗೆ ಈಗಲೋ ನಾಳೆಯೋ ಎಲ್ಲರನ್ನೂ ಸಾಗಿಸಿಬಿಡುವುದು. ಅವರವರ ಕರ್ಮಗಳಿಗೆ ತಕ್ಕಂತೆ ಅವರವರು ಪರಲೋಕವನ್ನು ಹೊಂದುವರು. ಮಹಾ ತಪಸ್ವಿಗಳು ಬಹುಕಾಲದವರೆಗೆ ದೊಡ್ಡ ತಪಸ್ಸನ್ನು ಮಾಡಿ ಯಾವ ಲೋಕಗಳನ್ನು ಹೊಂದುವರು, ಸ್ವಧರ್ಮ ನಿರತರಾದ ಕ್ಷತ್ರಿಯರು ಅದೇ ಲೋಕಗಳನ್ನು ಹೊಂದುವರೆಂದು ತಿಳಿ ಎಂದನು. ದ್ರೋಣನ ಈ ಮಾತನ್ನು ಕೇಳಿ ಸೈಂಧವನಿಗೆ ಸ್ವಲ್ಪ ಧೈರ್ಯ ಉಂಟಾಯಿತು. ಅವನ ಮನಸ್ಸಿನ ಭೀತಿಯು ತಗ್ಗಿತು. ಮುಂದೆ ಯುದ್ಧಕ್ಕೆ ನಿಲ್ಲುವುದಾಗಿ ನಿಶ್ಚಯಿಸಿಕೊಂಡನು. ಇದನ್ನು ನೋಡಿ ನಿನ್ನ ಸೈನ್ಯಗಳಿಗೆ ತಿರುಗಿ ಉತ್ಸಾಹವು ಹುಟ್ಟಿತು. ರಣವಾದ್ಯಗಳು ಮೊಳಗಿದವು. ನಮ್ಮ ಸೈನ್ಯದಲ್ಲಿ ಸಿಂಹನಾದಗಳು ಹೊರಟವು. ಇದು ಎಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.